ಗುಣಾಕಾರ ಲೆಕ್ಕಗಳು. ಗುಣಲಬ್ಧವನ್ನು ಕಂಡುಹಿಡಿಯಬೇಕು. ಮೊದಲನೇ ಲೆಕ್ಕ 146 ಗುಣಿಸು 173. ಇದು ಹೇಗೆ ಮಾಡಬೇಕು ಅಂದರೆ, ಮೊದಲಿಗೆ 3ರಿಂದ 6ಕ್ಕೊಮ್ಮೆ ಗುಣಿಸಿ, 3ರಿಂದ 4ಕ್ಕೊಮ್ಮೆ ಗುಣಿಸಿ, 3ರಿಂದ 1ಕ್ಕೆ ಗುಣಿಸಬೇಕು. ಇದೇ ರೀತಿ 7ರಿಂದ ಕೂಡ, ನಂತರ 1ರಿಂದ ಕೂಡ. ಮೊದಲಿಗೆ 3ರಿಂದ 6ಕ್ಕೆ ಗುಣಿಸುವ. 3 ಆರಲಿ ಎಷ್ಟು? 18. 18ರಲ್ಲಿ 8 ಬರ್ಕೊಳ್ಳಿ, ಒಂದೇನಾಗ್ತದೆ? ಕ್ಯಾರಿ. 4ರ ಮೇಲೆ ಒಂದು ಕ್ಯಾರಿ. 3 ನಾಲ್ಕಲಿ 12, 12 ಕೂಡಿಸು 1 ಕ್ಯಾರಿ ಇದೆಯಲ್ಲ ಅದು 12 ಕೂಡಿಸು 1 ಎಷ್ಟಾಗ್ತದೆ? 13. 13ರಲ್ಲಿ 3 ಬರ್ಕೊಳ್ಬೇಕು, ಒಂದು ಏನಾಗ್ತದೆ? ಕ್ಯಾರಿ, ಒಂದರ ಮೇಲೆ ಒಂದು ಕ್ಯಾರಿ. ನಂತರ 3 ಗುಣಿಸು 1, 3 ಒಂದ್ಲಿ 3, ಕ್ಯಾರಿ ಎಷ್ಟಿದೆ? ಒಂದಿದೆ. ಎಷ್ಟಾಗ್ತದೆ ಆಗ? 3 ಕೂಡಿಸು 1 4. ನಂತರ 7ರಿಂದ ಗುಣಿಸಿ. 7 ಗುಣಿಸು 6, 7 ಆರಲಿ ಎಷ್ಟು? 42. 42ರಲ್ಲಿ 2 ಬರ್ಕೊಳ್ಬೇಕು. ಎಲ್ಲಿ ಬರೀತೀರಾ?
ಬಿಡಿ ಸ್ಥಾನವನ್ನು ಬಿಟ್ಟು ಬರೆಯಬೇಕು.
ಇಲ್ಲಿ ಬರೀ. ಆಗ 4 ಉಳಿದಿದೆ, 4 ಕ್ಯಾರಿ, 4ರ ಮೇಲೆ ಬರ್ಕೊಳ್ಳಿ, 4 ಕ್ಯಾರಿ. 7 ನಾಲ್ಕು ಎಷ್ಟು? 28. 28 ಕೂಡಿಸು 4 ಎಷ್ಟಾಗ್ತದೆ? 32. 32ರಲ್ಲಿ 2 ಬರ್ಕೊಳ್ಳಿ, 3 ಕ್ಯಾರಿ, 3 ಕ್ಯಾರಿ, ಒಂದರ ಮೇಲೆ ಬರ್ಕೊಳ್ಳಿ, 3 ಕ್ಯಾರಿ. 7 ಗುಣಿಸು 1, ಏಳೊಂದ್ಲಿ 7, 7 ಕೂಡಿಸು 3 ಎಷ್ಟಾಗ್ತದೆ? 10. ನಂತರ ಏನು ಮಾಡ್ತೀರಾ? 1ರಿಂದ ಗುಣಿಸಬೇಕು. ಇದೇ ಥರ 6ಕ್ಕೊಮ್ಮೆ ಗುಣಿಸಿ, 4ಕ್ಕೆ ಗುಣಿಸಿ, 1ಕ್ಕೆ ಗುಣಿಸಿ. 1 ಗುಣಿಸು 6 ಎಷ್ಟು? 6. ಎಲ್ಲಿ ಬರೀತೀರಾ? ಈ ಸ್ಥಾನವನ್ನು ಬಿಟ್ಟು ಬರೀಬೇಕು, ಒಂದು ಸ್ಥಾನವನ್ನು ಬಿಟ್ಟು ಬರೀಬೇಕು. 1 ಗುಣಿಸು 6 6, 1 ಗುಣಿಸು 4 4, 1 ಗುಣಿಸು 1 1. ನಂತರ ಏನು ಮಾಡ್ತೀರಾ? ಕೂಡಿಸಿ. 8, 8 ಕೂಡಿಸ್ಲಿಕ್ಕೆ ಬೇರೆ ಸಂಖ್ಯೆ ಇದೆಯಾ? ಇಲ್ಲ. 8 ಬರ್ಕೊಳ್ಳಿ. 3 ಕೂಡಿಸು 2 ಎಷ್ಟು? 5. 6 ಕೂಡಿಸು 2 8, 8 ಕೂಡಿಸು 4 12. 12ರಲ್ಲಿ 2 ಬರ್ಕೊಂಡಿದ್ದೇನೆ, 1 ಕ್ಯಾರಿ. 1 ಕೂಡಿಸು 4 ಎಷ್ಟು? 5. 1 ಕೂಡಿಸು 1 ಎಷ್ಟು? 2. ಉತ್ತರ ಎಷ್ಟು? ಗುಣಲಬ್ಧ ಎಷ್ಟು ಬಂತು? 25,258. ಅದೇ ರೀತಿ ಇನ್ನೊಂದು ಲೆಕ್ಕ, 188 ಗುಣಿಸು 142. 2ರಿಂದ 8 ಗುಣಿಸಿ. 2 ಗುಣಿಸು 8 ಎಷ್ಟು? 16. 16ರಲ್ಲಿ 6 ಬರ್ಕೊಂಡಿದ್ದೇನೆ, 1 ಕ್ಯಾರಿ 7ರ ಮೇಲೆ. 2 ಗುಣಿಸು 7 ಎಷ್ಟು? 14. 14 ಕೂಡಿಸು 1 15. 15ರಲ್ಲಿ ಏನು ಮಾಡ್ತೀರಾ? 5 ಬರ್ಕೊಳ್ಳಿ, 1 ಕ್ಯಾರಿ ಒಂದರ ಮೇಲೆ. 2 ಗುಣಿಸು 1 2, ಕೂಡಿಸು 1 ಕ್ಯಾರಿ ಇದೆಯಲ್ಲ ಅದು 3.
ನಂತರ 4ರಿಂದ ಗುಣಿಸಿ. 4 ಗುಣಿಸು 8 ಎಷ್ಟು? 32. 32ರಲ್ಲಿ ಏನು ಮಾಡ್ತಾರೆ? 2 ಬರ್ಕೊಳ್ಳಿ. ಈ ಸ್ಥಾನವನ್ನು ಬಿಟ್ಟು ಬರ್ಕೊಂಡಿದ್ದೇನೆ, ಒಂದು ಸ್ಥಾನ ಬಿಟ್ಟು ಬರ್ಕೊಳ್ಬೇಕು. 2 ಕ್ಯಾರಿ ಎಷ್ಟು? 3. 4 ಗುಣಿಸು 7 ಎಷ್ಟಾಗ್ತದೆ? 28. 28 ಕೂಡಿಸು 3 ಕ್ಯಾರಿ ಇದೆಯಲ್ಲ ಅದು. 28 ಕೂಡಿಸು 3 31. 31ರಲ್ಲಿ 1 ಬರ್ಕೊಳ್ಳಿ, 3 ಕ್ಯಾರಿ. 4 ಗುಣಿಸು 1 ಎಷ್ಟು? 4. 4 ಕೂಡಿಸು 3 7. ನಂತರ 1ರಿಂದ ಗುಣಿಸಿ. 1 ಗುಣಿಸು 8 8. ಇಲ್ಲಿ ಈ ಒಂದು ಸ್ಥಾನವನ್ನು ಬಿಟ್ಟು ಬರೀರಿ. 1 ಗುಣಿಸು 8 8, 1 ಗುಣಿಸು 7 7, 1 ಗುಣಿಸು 1 1. ನಂತರ ಏನು ಮಾಡ್ತಾರೆ? ಎಲ್ಲ ಸಂಖ್ಯೆಗಳನ್ನು ಕೂಡಿಸಿ. 6 ಕೂಡಿಸ್ಲಿಕ್ಕೆ ಸಂಖ್ಯೆ ಇದೆಯಾ? ಇಲ್ಲ, 6 ಬರ್ಕೊಳ್ಳಿ. 5 ಕೂಡಿಸು 2 7, 8 ಕೂಡಿಸು 1 ಕೂಡಿಸು 3 ಎಷ್ಟಾಗ್ತದೆ? 12. ನಂತರ 1 ಕ್ಯಾರಿ. 7 ಕೂಡಿಸು 7 ಕೂಡಿಸು 1 ಎಷ್ಟು? 15. 15 5 ಬರ್ಕೊಂಡಿದ್ದೇನೆ, 1 ಕ್ಯಾರಿ. 1 ಕೂಡಿಸು 1 2. ಗುಣಲಬ್ಧ ಎಷ್ಟು? 25,276. ನಂತರ ಇನ್ನೊಂದು ಲೆಕ್ಕ, 163 ಗುಣಿಸು 134. 4ರಿಂದ ಗುಣಿಸಿ. 4 ಮೂರಲಿ ಎಷ್ಟು? 12. 12ರಲ್ಲಿ 2 ಬರ್ಕೊಂಡಿದ್ದೇನೆ, 1 ಕ್ಯಾರಿ. 4 ಗುಣಿಸು 6 ಎಷ್ಟು? 24. ಕೂಡಿಸು 1 ಎಷ್ಟು? 25. 25ರಲ್ಲಿ 5 ಬರ್ಕೊಂಡಿದ್ದೀನಿ, 2 ಕ್ಯಾರಿ. 4 ಗುಣಿಸು 1 4, ಕ್ಯಾರಿ ಎಷ್ಟಿದೆ? 2. ಎಷ್ಟಾಗ್ತದಾಗ? 6. ಇನ್ನು ನಂತರ 3ರಿಂದ ಗುಣಿಸಿ. 3 ಗುಣಿಸು 3 9. ಏನು ಮಾಡ್ತಾರೆ? ಈ ಸ್ಥಾನವನ್ನು ಬಿಟ್ಟು ಬರೀರಿ. 9. 3 ಗುಣಿಸು 6 18. 18ರಲ್ಲಿ 8 ಬರೀರಿ, 1 ಕ್ಯಾರಿ. 3 ಗುಣಿಸು 1 3 ಕೂಡಿಸು 1 4. ನಂತರ 1ರಿಂದ ಗುಣಿಸಿ. 1 ಗುಣಿಸು 3 3. ಏನು ಮಾಡ್ತೀರಾ? ಈ ಸ್ಥಾನವನ್ನು ಒಂದು ಸ್ಥಾನವನ್ನು ಬಿಟ್ಟು ಬರೀರಿ. 1 ಗುಣಿಸು 3 3, 1 ಗುಣಿಸು 6 6, 1 ಗುಣಿಸು 1 1. ಎಲ್ಲ ಸಂಖ್ಯೆಗಳನ್ನು ಕೂಡಿಸಿ. 2 2 ಕೂಡಿಸ್ಲಿಕ್ಕೆ ಸಂಖ್ಯೆ ಇದೆಯಾ? ಇಲ್ಲ, 2 ಬರ್ಕೊಳ್ಳಿ. 9 ಕೂಡಿಸು 5 ಎಷ್ಟು? 14. 14. 1 ಕ್ಯಾರಿ, ಇಲ್ಲಿ 1 ಕ್ಯಾರಿ. 1 ಕೂಡಿಸು 6 ಕೂಡಿಸು 8 ಕೂಡಿಸು 3 ಎಷ್ಟು ಬರ್ತದೆ? 18. 18 18. ಓಕೆ, 18. 1 ಕ್ಯಾರಿ. 1 ಕೂಡಿಸು 4 ಕೂಡಿಸು 6 ಎಷ್ಟು? 11. 11ಲ 1 ಬರ್ಕೊಂಡಿದ್ದೇನೆ, 1 ಕ್ಯಾರಿ. 1 ಕೂಡಿಸು 1 2. ಗುಣಲಬ್ಧ ಎಷ್ಟು? 21,842. ಮುಂದಿನ ಲೆಕ್ಕ, 183 ಗುಣಿಸು 208.
8 ಮೂರ್ಲಿ 24, 2 ಕ್ಯಾರಿ 8ರ ಮೇಲೆ. 8 ಎಂಟ್ಲಿ ಎಷ್ಟು? 64, ಕೂಡಿಸು 2 66, 6 ಬರ್ಕೊಂಡಿನ 6 ಕ್ಯಾರಿ. 8 ಕೂಡಿಸು 1 8 ಗುಣಿಸು 1 8, ಕೂಡಿಸು 6 ಕ್ಯಾರಿ ಇದೆಯಲ್ಲ ಅದು ಎಷ್ಟಾಗ್ತದಾಗ 14. ನಂತರ ಏನು ಮಾಡ್ತಾರೆ? ಸೊನ್ನೆಯಿಂದ ಗುಣಿಸಿ. ಸೊನ್ನೆಯಿಂದ ಯಾವುದೇ ಸಂಖ್ಯೆ ಗುಣಿಸಿದಾಗ 0 ಉತ್ತರ ಬರ್ತದೆ. ಏನು ಮಾಡ್ತಾರೆ? ಈ ಸಂಖ್ಯೆಯನ್ನು ಒಂದು ಸ್ಥಾನವನ್ನು ಬಿಟ್ಟು ಬರೀರಿ. 0 ಗುಣಿಸು 3 0, 0 ಗುಣಿಸು 8 0, 0 ಗುಣಿಸು 1 0. ನಂತರ ಏನು 2ರಿಂದ ಗುಣಿಸಿ. ಏನು ಈ ಸ್ಥಾನವನ್ನು ಬಿಟ್ಟು ಬರೀಬೇಕು, ಒಂದು ಸ್ಥಾನವನ್ನು ಬಿಟ್ಟು ಬರೀರಿ. 2 ಮೂರ್ಲಿ 6, 2 ಎಂಟ್ಲಿ 16, 16ರಲ್ಲಿ 6 ಬರ್ಕೊಂಡೇನೆ 1 ಕ್ಯಾರಿ, 2 ಒಂದ್ಲಿ 2 ಕೂಡಿಸು 1 ಎಷ್ಟಾಗ್ತದೆ? 3. ಕೂಡಿಸಿ 4 4, 6 ಕೂಡಿಸು 0 6, 4 ಕೂಡಿಸು 6 10, 10ರಲ್ಲಿ 0 ಬರ್ಕೊಂಡೇನು 1 ಕ್ಯಾರಿ, 1 ಕೂಡಿಸು 1 2, 2 ಕೂಡಿಸು 6 8, 3. ಗುಣಲಬ್ಧ ಎಷ್ಟು? 38,064. ಮುಂದಿನ ಲೆಕ್ಕ 150 ಗುಣಿಸು 107. 7ರಿಂದ ಗುಣಿಸಿ. 7 ಗುಣಿಸು 0 7, 7 ಐದ್ಲಿ 35, 5 ಬರ್ಕೊಂಡಿದ್ದೇನೆ 3 ಕ್ಯಾರಿ, 7 ಒಂದ್ಲಿ 7, 7 ಕೂಡಿಸು 3 10. ಸೊನ್ನೆಯಿಂದ ಗುಣಿಸಿ. 0 ಗುಣಿಸು 0 0, ಈ ಸ್ಥಾನವನ್ನು ಬಿಟ್ಟು ಬರೀರಿ. 0 ಗುಣಿಸು 0 0 ಗುಣಿಸು 5 0, 0 ಗುಣಿಸು 1 0. ನಂತರ 1ರಿಂದ ಗುಣಿಸಿ, ಈ ಸ್ಥಾನವನ್ನು ಬಿಟ್ಟು ಬರೀರಿ. 1 ಗುಣಿಸು 0 0, 1 ಗುಣಿಸು 5 5, 1 ಗುಣಿಸು 1 1. ಕೂಡಿಸಿ 0 5 0, 5 5 ಕೂಡಿಸು 1 6 1, 16,050. ಮುಂದಿನ ಲೆಕ್ಕ 248 ಗುಣಿಸು 212. 2 ಎಂಟ್ಲಿ 16, 1 ಕ್ಯಾರಿ, 2 ನಾಲ್ಕಲಿ 8 ಕೂಡಿಸು 1 9, 2 ಎರಡ್ಲಿ 4. 1ರಿಂದ ಗುಣಿಸಿ. 1 ಗುಣಿಸು 8 8, 1 ಗುಣಿಸು 4 4, 1 ಗುಣಿಸು 2 2. ನಂತರ 2ರಿಂದ 2 ಎಂಟ್ಲಿ 16, 1 ಕ್ಯಾರಿ, 2 ನಾಲ್ಕು 8 ಕೂಡಿಸು 1 9, 2 ಎರಡ್ಲಿ 4. ಎಲ್ಲ ಕೂಡಿಸಿ ಎಷ್ಟಾಗ್ತದೆ? 6, 9 ಕೂಡಿಸು 8 17, 1 ಕ್ಯಾರಿ, 4 ಕೂಡಿಸು 4 8, 8 ಕೂಡಿಸು 1 9, 9 ಕೂಡಿಸು 6 15, 15 5 ಬರ್ಕೊಂಡಿದ್ರೆ 1 ಕ್ಯಾರಿ, 1 ಕೂಡಿಸು 2 ಕೂಡಿಸು 9 12, 12 2 ಬರ್ಕೊಂಡ್ರೆ 1 ಕ್ಯಾರಿ, 1 ಕೂಡಿಸು 4 5. ಗುಣಲಬ್ಧ 52,576. ಮುಂದಿನ ಲೆಕ್ಕ 316 ಗುಣಿಸು 100. ಸೊನ್ನೆಯಿಂದ ಯಾವುದೇ ಸಂಖ್ಯೆ ಗುಣಿಸಿದಾಗ 0 0, ನಂತರ ಕೂಡ 0. ಒಂದರಿಂದ ಗುಣಿಸಿ, 1 ಗುಣಿಸು 6 6, 1 ಗುಣಿಸು 1 1, 1 ಗುಣಿಸು 3 3. ಎಷ್ಟಾಗ್ತದೆ? ಕೂಡಿಸಿ 0 0 6 1 3, 31,600. ಮುಂದಿನ ಲೆಕ್ಕ 100 ಗುಣಿಸು 523. 3 3 0 0, 3 ಗುಣಿಸು 0, 3 ಗುಣಿಸು 1 3, 2 ಗುಣಿಸು 0 0, 2 ಗುಣಿಸು 0 0, 2 ಗುಣಿಸು 1 1. ಐದರಿಂದ ಗುಣಿಸಿ, 5 ಗುಣಿಸು 0, 5 ಗುಣಿಸು 0 0, 5 ಗುಣಿಸು 1 5. ಓ, ಇಲ್ಲಿ 2, ಸಾರಿ 2, 2 ಗುಣಿಸು 1 2 ಅಲ್ಲ. ಎಲ್ಲ ಸಂಖ್ಯೆ ಕೂಡಿಸಿ 0 0 3 2 5. ಎಷ್ಟಾಗ್ತದೆ? 52,300 ಗುಣಲಬ್ಧ.